Hi friends, welcome back to Shambhavi Shines. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಓಕೆ ಓಕೆ ಆಗಿದ್ದೀನಿ. ಓಕೆ, ಎಲ್ಲರಿಗೂ ದಸರಾ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನೊಂದು ಸಾಧಾರಣಕ್ಕೆ ಸಿಂಪಲ್ಲಾಗಿ ಪೂಜೆ ಮಾಡಿಬಿಟ್ಟು ಬಿಟ್ಟಿದ್ದೀನಿ. ಸೊ ನಾನು ಇವತ್ತಿನ ದಿವಸ ಏನೂ ಮಾಡೋಕ್ಕಾಗಿಲ್ಲ, because of this ಏನೂ ಮಾಡೋಕ್ಕಾಗಿಲ್ಲ. ಓಕೆ, ನೋಡೋಣ ಡಾಕ್ಟ್ರು ಏನಂದರು ಅಂತ ನಾನು ಹೇಳ್ತೀನಿ, ಲಾಸ್ಟಲ್ಲಿ ಹೇಳ್ತೀನಿ. ಅದು ಸಣ್ಣ ವಿಡಿಯೋ ಒಂದು ಮಾಡಿದ್ದೀನಿ, ಕೆಲವೊಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತಿಳಿಸಾರಿನ ಪುಡಿ, ಅದು ಈ ಕೈಲೇ ತಿಳಿಸಾರಿನ ಪುಡಿ ಮಾಡಿರೋದು. ಅದೇ ಸಣ್ಣ ಪುಟ್ಟ ಸುಮ್ಮನೆ ಐಡಿಯೆಲ್ಲ ಕೂತ್ಕೋಬಾರ್ದಲ್ವ, ಸೊ ಹಾಗಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಹೋಪ್ ನಿಮಗೆಲ್ಲರಿಗೂ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ನಾನು ಸಪೋರ್ಟ್ ಮಾಡ್ತಾನೇ ಇರಿ. ಓಕೆ, ಬನ್ನಿ ನೋಡೋಣ ನನ್ನ ಚಾನಲ್ನ, ನೋಡೋಣ ಏನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು.
ನವರಾತ್ರಿ ಪ್ರಯುಕ್ತ ನಮ್ಮ ಮನೆ ಹತ್ರ ನಮ್ಮ ಮನೇಲಿರ್ತಕ್ಕಂಥ ನಮ್ಮ ಮನೆ ಹತ್ತಿರ ಇರ್ತಕ್ಕಂಥ ಇದು ಹುಲಿವಾನ್ ಪಾರ್ವತಿ ದೇವಿಯನ್ನು ದರ್ಶನ ಮಾಡ್ಕೊಂಬರೋಣ ಅಂತ ಹೋದೆ. ತುಂಬ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿರುತ್ತೆ. ಇನ್ನೂ ಇದು ದಿವಸ ದಶಮಿ ದಿವಸ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಇದು ವೀರಭದ್ರ ಸ್ವಾಮಿ ದೇವರು, ಇಲ್ಲೂ ಹಾಗೆ ದರ್ಶನ ಮಾಡಿಕೊಂಡು ಬಂದೆ. ಪಕ್ಕದಲ್ಲಿ ಶಿಲಾಮಂದಿರವನ್ನು ಕಟ್ತಾ ಇದ್ದಾರೆ. ಅದು ಸದ್ಯದಲ್ಲೇ ಸದ್ಯದಲ್ಲೆಲ್ಲ ತುಂಬ ಟೈಮ್ ತೊಗೊಳುತ್ತೆ. ಇಷ್ಟರೊಳಗೆ ಮುಕ್ಕಾಲು ಭಾಗ ಆಗಿರೋದು, ಮಳೆ ಜಾಸ್ತಿ ಇರೋದ್ರಿಂದ ಆಗಿಲ್ಲ. ಸೊ ಏನಪ್ಪ ಅಂದರೆ ತಾಯಿ ದರ್ಶನ ಮಾಡಿದ್ರೆ, ದೇವ್ರ ದರ್ಶನ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಖುಷಿ. ಅಲ್ಲಿ ಕೂತ್ಕೊಂಡ್ರೆ ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೋಬೇಕಪ್ಪ ಅಂತ ಅನಿಸುತ್ತೆ. ಪೂಜೆಗಳು ಆಗಿರುತ್ತೆ. ಹಾಗೆ ದರ್ಶನ ಮಾಡ್ಕೊಂಡು ಬಂದೆ. ಇಲ್ಲಿ ನಾನು ಒಂದು ತಿಳಿಸಾರಿನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ತಿಳಿಸಾರಿಗೆ ಮೆಣಸಿನ್ಕಾಳು ಹಾಕ್ಕೊಳ್ತಾ ಇದ್ದೀನಿ. ಆವಾಗಲೇ ತೋರಿಸ್ತಕ್ಕಂಥ ಒಂದು ಸ್ಪೂನಲ್ಲಿ, ಆ ದೊಡ್ಡ ಸ್ಪೂನಲ್ಲಿ ನಾನು ಒಂದು ಚಮಚ ನಾನು ಮೆಣಸಿನ್ಕಾಳು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ಲೈಟಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಹಾಕದೇ ರೀತಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಹಾಕಿಬಿಟ್ರೆ ಇದು ಮುಗ್ ಮುಗ್ಲು ಬಂದುಬಿಡುತ್ತೆ ಒಂಥರ. ಅದು ಈ ಈ ಮಳೆಯಲ್ಲಿ ಒಂಥರ ಇದಾಗುತ್ತೆ. ಅದು ಡ್ರೈ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ನೆಕ್ಸ್ಟು ಅದ್ರ ನೆಕ್ಸ್ಟು ನಾನು ಏನು ಮಾಡ್ತೀನಿ, ಸ್ವಲ್ಪ ಕಾಲು ಚಮಚ, ಆ ಚಮಚದಲ್ಲಿ ಕಾಲು ಚಮಚ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸಾರು ಮಾಡ್ಕೊಂಡ್ಬಿಟ್ರೆ ಒಂದು ನಾಲ್ಕು ಬೇಳೆ, ಬರೀ ಹೆಸರು ಬೇಳೆ ಹಾಕಬೇಕು.
ಕಾಲು ಚಮಚ ಮೆಂತ್ಯ.
ಇದು ಫ್ರೈ ಆಯಿತು. ಸ್ವಲ್ಪ ಕಾಲು ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಸೊ ಏನಾಗುತ್ತೆ, ಹೆಸರುಬೇಳೆ ಹಾಕ್ಕೊಂಡು ಒಂದು ನಾಲ್ಕು ಟೊಮೊಟೊ ಅಥವಾ ಮೂರು ಟೊಮೊಟೊನ ಹಾಕ್ಕೊಂಡು ಮಾಡ್ಕೊಂಬಿಟ್ರೆ ಚಳಿಯಲ್ಲಿ ಅಥವಾ ಗಂಟ್ಲು ಕಟ್ತಿದ್ರೆ, ಈ ಮಳೆಯಲ್ಲಿ ಕಟ್ತಿದ್ರೆ ಇವೆಲ್ಲ ಬೇಗ ಕಿತ್ಕೊಂಡು ಹೋಗ್ಬಿಡುತ್ತೆ. ಸೊ ನೆಕ್ಸ್ಟು ಸ್ವಲ್ಪ ಸಾಸಿವೆ ತೊಗೊಂಡಿದ್ದೀನಿ. ಸಾಸಿವೆ ಹಾಕಿದ ಅದು ಕಾಲು ಚಮಚ. ಈಗ ಕೊತ್ತಂಬರಿ ಬೀಜನ ತೊಗೊಂಡಿದ್ದೀನಿ. ಕೊತ್ತಂಬರಿ ಬೀಜ ನಾಲ್ಕು ಚಮಚ ತೊಗೊಂಡಿದ್ದೀನಿ. ಹಾಗೆ ಜೀರಿಗೆ ಎರಡು ಎರಡು ಚಮಚ. ಕೊತ್ತಂಬರಿ ಬೀಜ ನಾಲ್ಕು ಚಮಚ ತೊಗೊಂಡ್ರೆ ಜೀರಿಗೆ ಎರಡು ಚಮಚ ತೊಗೊಂಡಿದ್ದೀನಿ. ಇದು ನನಗೆ ತುಂಬ ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ. ಲೈಟಾಗಿ ಮಂದ ಉರಿಯಲ್ಲಿ, ಅಂದರೆ ಕಮ್ಮಿ ಉರಿಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಒಂದಕ್ಕೊಂದು ಒಂದು ಕಮ್ಮಿ ಆಗುತ್ತೆ ಹುರಿದಿರೋದು, ಇನ್ನೊಂದು ಜಾಸ್ತಿ ಆಗುತ್ತೆ. ಸೊ ಒಂದೇ ಸಮನಾಗಿ ಕೈ ಆಡಿಸ್ಕೊಂಡು ಮಾಡಬೇಕು. ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ, ಅದು ಅಷ್ಟೇ ಲೈಟಾಗಿ ಫ್ರೈ ಮಾಡ್ತೀನಿ. ಲಾಸ್ಟಲ್ಲಿ ಒಂದು ಚೂರು ಅರಿಶಿನ ಅರಿಶಿನ ಹಾಕ್ಬಿಟ್ಟು ಅದನ್ನು ಆರಲಿಕ್ಕೆ ಬಿಡ್ತೀನಿ. ಅದಾದ ಮೇಲೆ ಅದನ್ನು ನಾನು ಪುಡಿ ಮಾಡ್ಕೊಂಡು ಬರ್ತೀನಿ. ಸೊ ನಾ ನಾಲ್ಕು ಚಮಚ ಅರಿಶಿನ ಪುಡಿ ಅಥವಾ ಎರಡು ಚಮಚ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಅಯ್ಯೋ ಹೌದಲ್ಲ,
ಅರಿಶಿನ ಹಾಕಿದಷ್ಟು ಒಳ್ಳೆಯದು. ಸೊ ಇದಿಷ್ಟು ಹಾಕ್ಕೊಂಡು ಒಂದು ಆರಿದ ಮೇಲೆ ನಾನು ಇದನ್ನು ಪುಡಿ ಮಾಡ್ಕೊಂಡು ಬರ್ತೀನಿ.
ಹೌದು ಹೌದು ಹೌದು.
ಸೊ ಇದಿಷ್ಟು ಹೀಗಿದೆ ನೋಡಿ ಪುಡಿ, ಈ ಥರ ಬರುತ್ತೆ ಪುಡಿ.
ಹ್ಞೂ ಹ್ಞೂ.
ಈ ಥರ ಪುಡಿ ಮಾಡಿಕೊಂಡು ಇಟ್ಕೊಂಬಿಡಿ ಒಂದು ಗ್ಲಾಸ್ ಬಾಟ್ಲಲ್ಲಿ. ಸೊ ಇಲ್ಲಿ ಸಂಜೆ ತುಂಬ ಮಳೆ ಬರ್ತಿದೆ, ತುಂಬ ಅಂದರೆ ತುಂಬ ಮಳೆ ಬರ್ತಿದೆ. ಆ ಥರ ಸುರಿತಾ ಇದೆ. ಒಂದ್ಸರಿ ಅನಿಸುತ್ತೆ ಯಾವ ಮಳೆ ಬೀಳ್ತಿತ್ತಪ್ಪ ಅಂತೇಳಿ. ಬಂತು ಅಂದರೆ ಈ ಥರ ಬರುತ್ತೆ. ಬಟ್ ಆದರೂ ಈ ಸರಿ ಮಾತ್ರ ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಮಳೆ ಅಂದರೆ ತುಂಬ ಮಳೆ ಇದೆ. ಬರುವಷ್ಟು ಟೈಮಲ್ಲಿಗಿಂತ ಮಳೆ ಜಾಸ್ತಿ ಇದೆ. ಯಾಕಪ್ಪ ನಮಗೆ ಬೇಕು ಈ ಮಳೆ ಅನ್ನೋ ಮಟ್ಟಕ್ವರೆಗೂ ಮಳೆ ಬಂದುಬಿಟ್ಟಿದೆ. ಏನು ಮಾಡಲಿಕ್ಕಾಗೋದಿಲ್ಲ, ಪ್ರಕೃತಿನೇ ಹಾಗೆ ಅಲ್ವಾ. ನಮಗೆ ಯಾವಾಗ ಏನು ಬೇಕು ಅಂದರೆ ಸರಿ ಸರಿಯಾದ ಕಾಲದಲ್ಲಿ ಸರಿಯಾಗಿ ಬಂದರೆ ಮಳೆ ಬೆಳೆ ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಆಗುತ್ತೆ. ಇದು
ನನ್ನ ಕಣ್ಣೆಲ್ಲ ಕಣ್ಣು ಕೆಳಗೆಲ್ಲ ತುಂಬ ಬ್ಲ್ಯಾಕ್ ಆಗಿತ್ತು. ಶೋ ಈ ಭಾಗದಲ್ಲಿ ಇದೆಯಲ್ಲ ತುಂಬ ಕಪ್ಪಗಾಗಿತ್ತು, ಸ್ವಲ್ಪ ಕಮ್ಮಿ ಆಗಿದೆ. ತುಂಬ ಕಪ್ಪಗಾಗಿತ್ತು, ಸ್ವಲ್ಪ ಕಮ್ಮಿ ಆಗಿದೆ. ಸೊ ಹಾಗಾಗಿ ಅದೊಂದು ತೋರಿಸಿದ್ದೀನಿ. ಹಾಗೆ ಅಲ್ಲಲ್ಲೇ ಬ್ಲ್ಯಾಕ್ ಹೆಡ್ಸ್ ಶುರುವಾಗಿದೆ, ಡರ್ಟೆಲ್ಲ ಕೂತ್ಕೊಂಡಿದೆ, ಕ್ಲೀನ್ ಮಾಡಿಲ್ಲ. ಸೊ ಅದನ್ನೆಲ್ಲ ನಾನು ಮಾಡ್ಕೋಬೇಕು. ಐಬ್ರೋ ಮಾಡ್ಕೊಂಡಿಲ್ಲ, ಹೇರ್ ಡೈ ಏನೂ ಮಾಡ್ಕೊಂಡಿಲ್ಲ, ಹಿಂಗಾಗ್ಬಿಟ್ಟಿದ್ದೀನಿ. ನೋಡೋಣ, ಒಂದೊಂದೇ ಮಾಡ್ಕೊಳ್ತೀನಿ. ಬಟ್ ಮೇಕಪ್ಪು ಅವೆಲ್ಲ ಏನೂ ಮಾಡ್ಕೊಳ್ಳಲ್ಲ, ಸಾಮಾನ್ಯವಾಗಿ ಯಾವಾಗೂ ಮಾಡ್ಕೊಳ್ಳಲ್ಲ. ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಬಿಟ್ಟರೆ ಬೇರೆ ನಾನು ಏನೂ ಹಾಕೋದಿಲ್ಲ. ಲಿಪ್ಸ್ಟಿಕ್ಕು ತುಂಬ ಅಪರೂಪ ಹಾಕ್ತೀನಿ ಮದುವೆಯಲ್ಲಿ. ಹಾಗೆ ನಾನು ಎಲ್ಲಾರು ಬೆಂಗಳೂರಿಗೆ ಹೋದರೆ ಮಾತ್ರ ಹಾಕ್ತೀನಿ. ಬೆಂಗಳೂರಲ್ಲಿ ಮನೇಲಿ ಬೇಕಾದ್ರೂ ಹಾಕೋಲ್ಲ ಎಲ್ಲಾರು ಹೋದರೆ. ಸೊ ಅಷ್ಟೇ ಹಾಕ್ತೀನಿ, ಬಿಟ್ಟರೆ ನಾನು ಡೈಲಿ ವೇರ್ ನಾನು ಹೀಗೆ ಹಾಕಿದ್ದೀನೋ ಹಾಗೆ ಹಾಕ್ತೀನಿ. ಹಣೆಯಲ್ಲಿ ಒಂದು ಭಸ್ಮ, ಒಂದು ಕುಂಕುಮ ಮುಗೀತು. ನಾನು ಹೀಗೆ ಇದ್ದೀನಿ. ಬಟ್ ಇದನ್ನು ಮಾಡ್ಕೊಳ್ತಾ ಇರ್ತೀನಿ. ಏನು ಕೊಳೆ ಕೂರ್ತಾ ಇರುತ್ತೆ, ಮುಖ ಟ್ಯಾನ್ ಆಗದೆ ರೀತಿ ನ್ಯಾಚುರಲಾಗಿ ಏನು ಮಾಡ್ಕೋಬೇಕೋ ಅದಿಷ್ಟು ನಾನು ಮಾಡ್ಕೊಳ್ತೀನಿ. ಸೊ ಅದು ಯಾವುದೂ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಅದನ್ನು ಹೇಗೆ ಆ ಡರ್ಟೆಲ್ಲ ಹೇಗೆ ತೆಗಿಬೇಕು ಅಂತ ಹೇಳ್ಬಿಟ್ಟು ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಆಯಿತಾ? ಓಕೆ
ಓಕೆ ಇಲ್ಲಿ ನಾನು ಒಂದು ಅರ್ಧ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅರ್ಧ ಆಲೂಗೆಡ್ಡೆ ತೊಗೊಂಡ್ಬಿಟ್ಟು ಅದರ ರಸನ ತೆಗ್ದಿದ್ದೀನಿ. ಹಾಗೆ ಸೌತೆಕಾಯಿನೂ ಅಷ್ಟೇ, ಕಾಲು ಭಾಗ ಸೌತೆಕಾಯಿನ ಸಿಪ್ಪೆ ತೆಗೆದೇ ರೀತಿ ಅದನ್ನು ತುರಿದ್ಬಿಟ್ಟು ಅದನ್ನು ಚೆನ್ನಾಗಿ ರಸ ಹಿಂಡ್ಕೊಂಡು ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಆಲೂಗೆಡ್ಡೆ ಯಾಕೆ ಅಂದರೆ ಕೊಳೆ ಮತ್ತು ಆಮೇಲೆ ಕಲೆಗಳು ಏನಿರುತ್ತಲ್ಲ ಅದೆಲ್ಲ ಹೋಗುತ್ತೆ. ಸೌತೆಕಾಯಿನೂ ಅಷ್ಟೇ ಕಲೆಗಳೆಲ್ಲ ಹೋಗುತ್ತೆ, ಆಮೇಲೆ ಫ್ರೆಶ್ನೆಸ್ ಕೊಡುತ್ತೆ, ಒಂದು ತಾಜಾತನವನ್ನು ಕೊಡುತ್ತೆ. ಈ ಅಕ್ಕಿ ಹಿಟ್ಟು ಏನಂದರೆ ಅದು ಬ್ಲೀಚಿಂಗ್ ಪ್ರಾಪರ್ಟಿ ಇರುತ್ತೆ, ಅದು ಅಷ್ಟೇ ಒಂಥರ ವೈಟ್ನೆಸ್ಸನ್ನು ಜಾಸ್ತಿ ಕೊಡುತ್ತೆ, ಕಾಂತಿ ಕೊಡುತ್ತೆ. ಆಮೇಲೆ ಅರಿಶಿನ ಅಂತೂ ನಿಮಗೆ ಗೊತ್ತೇ ಇದೆ, bacterias, anti inflammatory, anti bacteria ಇದು. ಆಮೇಲೆ ತುಂಬ ತುಂಬ ಉಪಯೋಗ ಇದೆ. ಅವೆಲ್ಲ ಅರಿಶಿನನೂ ಹಾಗೆ ಹಾಕ್ಕೊಡ್ತೀನಿ. ಕಾಫಿ ಪುಡಿ ಅಂತೂ ನೋಡೋದೇ ಬೇಡ, ಇನ್ನೂ ವೈಟ್ನೆಸ್ ಕೊಡುತ್ತೆ. ಅದರಲ್ಲಿ ಕೆಫೆನ್ ಅನ್ನೋ ಒಂದು ಇದಿರುತ್ತೆ, ಹಾಗಾಗಿ ಅದು ಸ್ವಲ್ಪ ಕಪ್ಪು ವರ್ತುಲಗಳು ಅಥವಾ ಕಪ್ಪು ಕಲೆಗಳು ಇದಿಷ್ಟು ಎಲ್ಲ ಪ್ರಾಪರ್ಟೀಸಲ್ಲಿ ಇರೋದ್ರಿಂದ ಇದನ್ನು ಹಾಕಿ ನಾನು ಇದನ್ನು ಮಾಡಿಟ್ಕೊಂಡಿದ್ದೀನಿ. ಸೊ ಅದು ಸ್ವಲ್ಪ ತೆಳ್ಳಗಾಯಿತು ಅಂದರೆ ನೀವು ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ. ಅದೊಂದು ಸ್ವಲ್ಪ ತೆಳ್ಳಗಾಯಿತು, ಲಾಸ್ಟಲ್ಲಿ ನಾನು ಅದನ್ನು ತೆಳ್ಳಗಾಗಿರೋದನ್ನು ನಾನು ಚೆನ್ನಾಗಿ ಸ್ವಲ್ಪ ಹಚ್ಕೊಂಡಿದ್ದೀನಿ. ಇದನ್ನು ಏಳು ದಿವಸ, ಹದಿನೈದು ದಿವಸ ಸಾಮಾನ್ಯವಾಗಿ ನೀವು ಮಾಡ್ತಾ ಬನ್ನಿ, ಪ್ರತಿದಿನ ಮಾಡ್ತಾ ಬನ್ನಿ. ಕಪ್ಪು ಕಲೆಗಳು, ಆಮೇಲೆ ಕಣ್ಣು ಕೆಳಗಡೆ ಪಫಿನೆಸ್ ಬರುತ್ತೆ, ಸ್ವಲ್ಪ ದಪ್ಪ ಬರುತ್ತೆ, ಅದೆಲ್ಲ ತುಂಬ ಕಮ್ಮಿ ಆಗುತ್ತೆ. ಸೊ ಇದಿಷ್ಟು ನೀವು ಮಾಡ್ತಾ ಬನ್ನಿ. ನಾನಿಲ್ಲಿ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಸ್ವಲ್ಪ ಪ್ರತಿದಿನ, ಈಗಾಗಲೇ ಒಂದು ಎರಡು ಮೂರು ದಿವಸ ಆಯಿತು ನಾನು ಇದನ್ನು ಹಚ್ಕೊಂಡು ತೋರ್ಸೋಕ್ಕಾಗಿರಲಿಲ್ಲ. ಸೊ ನಾನು ಈಗ ತೋರ್ಸೋಣ ಅಂತ ಹೇಳ್ಬಿಟ್ಟು ನಾನು ಹಚ್ಕೊಂಡಿದ್ದೀನಿ. ಸ್ವಲ್ಪ ಮಟ್ಟಿಗಾದ್ರು ಸ್ವಲ್ಪ ಕಮ್ಮಿ ಆಗಿದೆ. ಸೊ ಹೀಗೆ ಈ ಥರ ದಿನ ಪ್ರತಿನಿತ್ಯ ಮಾಡಿಕೊಂಡ್ರೆ ಎಷ್ಟೋ ಕಮ್ಮಿ ಆಗುತ್ತೆ. ಕೊಳೆ ಇರೋದನ್ನೆಲ್ಲ ಹೋಗ್ಬೇಕಾಗತ್ತೆ ಕಣ್ಣಲ್ಲಿರೋದು. ಇಲ್ಲಾಂದರೆ ನಾವು ಮೇಕಪ್ ಮಾಡ್ಕೊಂಡಾಗ ಹೊರಗಡೆ ಹೋದಾಗ ಮೇಕಪ್ ಮಾಡ್ಕೊಂಡು ಎಲ್ಲದು ಕರೆಕ್ಟಾಗಿರುತ್ತೆ, ಕಣ್ಣು ಮಾತ್ರ ಬ್ಲ್ಯಾಕ್ ಇರುತ್ತೆ, ಅಥವಾ ಆ ಭಾಗದಲ್ಲಿ ಕರೆಕ್ಟಾಗಿ ಮೇಕಪ್ಪು ಎದ್ದು ಕಾಣಿಸ್ತಾ ಇರುತ್ತೆ. ಸೊ ಅದು ಚೆನ್ನಾಗಿಲ್ಲ. ಸೊ ಈಗಲಿಂದನೇ ಕರೆಕ್ಟಾಗಿ ಮಾಡಿಕೊಂಡ್ರೆ ಸರಿ ಇರುತ್ತೆ. ಸೊ ನಾನು ಇನ್ನೊಂಚೂರು ಕೆಳಗಡೆ ಭಾಗದಲ್ಲಿ ಅದು ಕ್ಲೀನಾಗಿ ತೆಗೆದಿಟ್ಟಿದ್ದೀನಿ, ಅದು ಫ್ರಿಜ್ ಒಳಗೆ ಇಟ್ಕೊಳ್ತೀನಿ ನಾನು, ತೆಗೆದಿಟ್ಕೊಂಡು ಮತ್ತು ಕೆಳಭಾಗದಲ್ಲಿ ಸ್ವಲ್ಪ ಇರ್ತಲ್ಲ ಅದನ್ನು ಹಾಕಿ ಒರೆಸ್ಕೊಳ್ತಾ ಇದ್ದೀನಿ. ಸೊ ಇದು ಒಂದು ಟೆನ್ ಮಿನಿಟ್ಸ್ ಬಿಡಿ, ಜಾಸ್ತಿ ಹೊತ್ತು ಬಿಡಬೇಡಿ, ಒಂದು ಟೆನ್ ಮಿನಿಟ್ಸ್ ಬಿಡಿ. ಟೆನ್ ಮಿನಿಟ್ಸ್ ಬಿಟ್ಟು ನಿಧಾನಕ್ಕೆ ವಾಶ್ ಮಾಡಿ. ಹಾಗೆ ಅಲೋವೆರಾ ಜೆಲ್ ಇದ್ದರೆ ಅಲೋವೆರಾ ಜೆಲ್ ಕಣ್ಣು ಸುತ್ತ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ತಣ್ಣಗೆ ತೊಳೆದು ಮಾಯ್ಶ್ಚರೈಸರ್ ಇದ್ದರೆ ಮಾಯ್ಶ್ಚರೈಸರ್ ಹಚ್ಕೊಳ್ಳಿ. ಹಚ್ಕೊಂಡು ಹಾಗೆ ಬಿಟ್ಬಿಡಿ. ಆವಾಗ ನಿಮಗೆ ಕ್ಲೀನಾಗಿ ಒಂದು ಸ್ವಲ್ಪ ಕಪ್ಪು ಕಲೆಗಳು ಹೋಗುತ್ತೆ, ಆ ಡಾರ್ಕ್ನೆಸ್ಸು ಸ್ವಲ್ಪ ಕಮ್ಮಿ ಆಗುತ್ತೆ, ಕಪ್ಪಗಾಗಿರುತ್ತೆ ಸ್ವಲ್ಪ ಲೈಟಾಗಿ ಹೋಗಿರುತ್ತೆ ಅಲ್ವಾ. ನೋಡಿ ಹೇಗಿದೆ.
ನೋಡಿದ್ರಲ್ವಾ ಹಾಗೆ ಸ್ವಲ್ಪ ಡಾರ್ಕ್ನೆಸ್ ಕಮ್ಮಿ ಮಾಡ್ಕೊಳ್ಳೋದಂತ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮತ್ತೆ ಬೇರೆ ಬೇರೆ ಥರದನ್ನು ತೊಗೊಳ್ತೀನಿ. ಸ್ವಲ್ಪ ಆ ಡರ್ಟ್ನೆಸ್, ಕೊಳೆ ಎಲ್ಲ ಹೇಗೆ ತೆಗೆಯೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಅದು ಯಾವುದು ನಾನು ಮಾಡ್ತಕ್ಕಂಥದ್ದು ಫುಲ್ಲು ನ್ಯಾಚುರಲ್, ಯಾವುದು ಬೇಗ ಹೋಗೋದಿಲ್ಲ, ನಿಧಾನವಾಗಿ ಕ್ರಮೇಣವಾಗಿ ಹೋಗುತ್ತೆ. ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಪ್ರತಿನಿತ್ಯ ಮಾಡ್ಕೋಬೇಕಾಗತ್ತೆ ಅಥವಾ ವಾರದಲ್ಲಿ ಮೂರು ದಿವಸ ಮಾಡ್ಕೋಬೇಕಾಗತ್ತೆ. ಹೀಗೆ ಈ ಥರ ಇರುತ್ತೆ ನನ್ನ ಕ್ರಮಗಳೆಲ್ಲ ಹೀಗಿರುತ್ತೆ. ಸೊ ಡಾಕ್ಟ್ರು ಏನು ಹೇಳಿದರು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಹೋದಾಗ ಎಕ್ಸ್ರೇ ಮಾಡೋದು ಬೇಡ ಅಂತ ಹೇಳಿದರು. ಬೇಡ, ಜಸ್ಟು ಆವಾಗ ಹಿಂಗೆ ಬೆರಳು ಆಡ್ಸೋಂಗಿರಲಿಲ್ಲ, ಈಗ ಜಸ್ಟು ಬೆರಳು ಅಲ್ಲಾಡಿಸಿ ಸ್ವಲ್ಪ ಗ್ಯಾಪಲ್ಲಿ ಬೆರಳು ತೆಗ್ದಿಟ್ಟು ಬೆರಳು ಅಲ್ಲಾಡಿಸಿ, ಕೈನ ಟ್ವಿಸ್ಟ್ ಮಾಡೋಂಗಿಲ್ಲ, ಬೆರಳು ಒಂದು ಅಲ್ಲಾಡಿಸ್ಬೋದು, ಕೈ ಟ್ವಿಸ್ಟ್ ಮಾಡೋಂಗಿಲ್ಲ. ಒಂದು ಫಿಫ್ಟೀನ್ ಡೇಸ್ ಕೊಟ್ಟಿದ್ದಾರೆ. ಮತ್ತು
ಸೊ ಇನ್ನು ಫಿಫ್ಟೀನ್ ಡೇಸ್ ನೀವು ಇದನ್ನು ಅನುಸರಿಸಿಲ್ಲ ಅಂತಂದರೆ ಮತ್ತೆ ನೀವು ಒಂದು ತಿಂಗಳು ಇದೇ ಥರನೇ ರೆಸ್ಟ್ ತೊಗೋಬೇಕಾಗತ್ತೆ ಅಂದರು. ಇಲ್ಲ ಬೇಡ, ಫಿಫ್ಟೀನ್ ಡೇಸ್ ಬೇಕಾದ್ರೆ ಮತ್ತೆ ನಾನು ಕೈ ಬೆರಳು ಒಂದು ಅಲ್ಲಾಡಿಸ್ತೀನಿ, ಕೈಯೆಲ್ಲ ಟ್ವಿಸ್ಟ್ ಮಾಡೋಕ್ಕೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಯಾಕೆಂದರೆ ಮತ್ತೆ ಒಂದು ತಿಂಗಳು ಯಾರಿಗೆ ಬೇಕು, ಆ್ಯಕ್ಟಿವ್ ಆಗಿರಬೇಕು ಅಲ್ವಾ. ಸೊ ಹಾಗಾಗಿ ಅದೇ ಥರ ಅನ್ನೋ ಅನುಸರಿಸ್ತಾ ಇದ್ದೀನಿ. ಕೆಲವೊಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸ್ಗಳು ಕೊಟ್ಟಿದ್ದಾರೆ, ಬೋನ್ಸು, ಕ್ಯಾಲ್ಶಿಯಮ್ಮು ಈ ಥರದ್ದಕ್ಕೆಲ್ಲ ಕೊಟ್ಟಿದ್ದಾರೆ ಟ್ಯಾಬ್ಲೆಟ್ಸ್. ಪೇಯ್ನ್ ಕಿಲ್ಲರ್ ಎಲ್ಲ ಕೊಟ್ಟಿದ್ದಾರೆ. ಪೇಯ್ನ್ ಕಿಲ್ಲರ್ ಒಂದೇ, ಅದು ಪೇಯ್ನ್ ಇದ್ದಾಗ ಮಾತ್ರ ತೊಗೊಳಕ್ಕೆ ಕೊಟ್ಟಿದ್ದಾರೆ. ಇಷ್ಟು ಹೇಳಿದರು. ಸೊ ಇನ್ ಫಿಫ್ಟೀನ್ ಡೇಸ್ ಅಲ್ಲಿವರೆಗೂ ಸ್ವಲ್ಪ ರೆಸ್ಟಲ್ಲೇ ಇರಬೇಕು. ಸೊ ರೆಸ್ಟಲ್ಲೇ ಇರ್ತೀನಿ ಫಿಫ್ಟೀನ್ ಡೇಸ್. ಸೊ ನೋಡೋಣ, ಫಿಫ್ಟೀನ್ ಡೇಸ್ ಆದಮೇಲೆ ಅಷ್ಟರೊಳಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವೀಡಿಯೋಸ್ಗಳನ್ನು ನಾನು ಮಾಡ್ತೀನಿ. ತುಂಬ ಟಯರ್ಡ್ ಆಗಿಬಿಟ್ರೆ ಮಾಡೋಕ್ಕಾಗೋದಿಲ್ಲ. ಸಾಧ್ಯವಾದಷ್ಟು ನಾನು ವೀಡಿಯೋಸ್ ಮಾಡ್ತೀನಿ. ಅಂಗನವಾಡಿ ಹೋದ್ಮೇಲೆ ಎಷ್ಟು ಮಾಡ್ತೀನೋ ಎಷ್ಟು ಬಿಡ್ತೀನೋ ಗೊತ್ತಿಲ್ಲ, ಬಟ್ ಮಾಡಬೇಕು ಅಂತ ತುಂಬ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಸೈಡ್ ಗ್ಯಾಪಲ್ಲಿ, ಸೈಕಲ್ ಗ್ಯಾಪಲ್ಲಿ ಮಾಡ್ತೀನಿ. ಸೊ ಇಷ್ಟೋ ತನಕ ನೋಡಿದ್ರಲ್ಲ, ಹೋಗಿ ಬರ್ತೀನಿ. Bye bye, take care, see you all.